ಎಸ್ ಗಾಯ್ಸ್, ಎಲ್ರಿಗೂ welcome back to my YouTube channel. Okay, ಸರಿ ಆಗ್ಲಿಲ್ಲ. ಓಕೆ, ಇನ್ನೊಮ್ಮೆ ತಗೊಳ್ಳೋಣಂತ. ಹಾಯ್, ಎಲ್ರಿಗೂ ನಮಸ್ಕಾರ, welcome back to Radhe YouTube channel. ಈಗ ಇದು ಸರಿ ಆಗ್ಲಿಲ್ಲ, ಇನ್ನೊಮ್ಮೆ ಹೋಗೋಣ. ಹಾಯ್, ಹಲೋ, ನಮಸ್ಕಾರ, welcome back to RadheePublic YouTube channel. ಈಗ
ಹೇಳ್ಬೇಕು, ಯಾರು ಹೊಡಿಬೇಕಾ?
ಯಾರಿಗೂ ಹೊಡಿತು ಮರೆ?
ನಾ ಮಾಡ್ತಿರೋದು ನೋಡಿ, ಅವಣ್ಣ ಹೆಂಗೆಂಗೋ ನೋಡ್ಕೊಂಡ್ ಹೊಂಟಾನ್ರಿ. ಓಕೆ, ಏನಂತಂತಂದ್ರ ಫಸ್ಟ್ ಆಫ್ ಆಲ್ ಏನಪ್ಪಾ ಅಂತಂದ್ರ ನಾನು ಹಾಕಿರೋ ಡ್ರೆಸ್ಗಳನ್ನ ಹಾಕೊಳ್ಳತೀನಿ. ಯಾಕಂತಾನ ಇವತ್ತ ಬೇರೆ ಯಾವ ಡ್ರೆಸ್ ಇರ್ಲಿಲ್ಲ ನನ್ನ ಹತ್ರ ಹಾಕೊಳ್ಳಿ.
ಅಂದೆ ಇನ್ನೊಂದ್ಸಲ ಹೇಳು.
ಎಸ್ ಗಾಯ್ಸ್, ನಾನು ಇವತ್ತ ಹಾಕೊಂಡಿರೋ ಡ್ರೆಸ್ಗಳನ್ನ ರಿಪೀಟೆಡ್. ಯಾಕೆ ಇಷ್ಟು ಇವತ್ತು ಮಾತಾ ಬರೋವಲ್ತ?
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಒಂದೊಂದ್ ದಿವ್ಸ ಹಂಗ ಆಗ್ತಿರ್ತದ್ರಿ, ಸ್ವಲ್ಪ ಇಗ್ನೋರ್ ಮಾಡ್ಬಿಡ್ಬೇಕು ನೀವು ನನ್ನನ್ನು.
ಏನ್ ಕಮ್ಮಿ ಮಾಡಿದಮ್ಮ ನಿನ್ನ ನಾನು ಬಂಗಾರಿ?
ಎಸ್, ನಾನು ಹಾಕೊಂಡಿರೋ ಡ್ರೆಸ್ಗಳನ್ನ ರಿಪೀಟೆಡ್ಲಿ ನಾನು ಹಾಕೊಳ್ಳತೀನಿ. ಯಾಕಪ್ಪ ಅಂತಂದ್ರ ನನ್ನ ಹತ್ರ ಡ್ರೆಸ್ ಇಲ್ಲ.
ಮನಸ್ನೆನ್ಲ ನೀನು? ನಾನ್ ಹೆತ್ತ ಮಗನೆನ್ಲ?
ಬೆಂಗಳೂರಿಂದ ಸ್ವಲ್ಪ ಕಡಿಮೆ ಡ್ರೆಸ್ಗಳನ್ನ ತಗೊಂಡ್ ಬಂದಿದ್ದೆ. ಮತ್ತೆ ಇಷ್ಟು ದಿವ್ಸ ನಾ ಹುಬ್ಳಿ ಒಳಗೆ ಇರ್ತೇನೆ ಅಂತ ಹೇಳಿ ಲಿಟ್ರಲಿ ನನ್ಗೆ ಗೊತ್ತಿರ್ಲಿಲ್ಲ. ಹಂಗಾಗಿ ಅದ ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಡ್ರೆಸ್ ಹಾಕೊಳತೀನಿ. ಸ್ವಲ್ಪ ಈಕಿನೂ ಡ್ರೆಸ್ ಹಾಕೊಳತೀನಿ ನೋಡ್ರಿ ನೋಡ್ರಿ, ಈಕಿನೂ ಡ್ರೆಸ್ ಹಾಕೊಳತೀನಿ ನಾನು. ಸೊ ಹಂಗಾಗಿ ರಿಪೀಟೆಡ್ ಆಗಿ ವೇರ್ ಮಾಡ್ಲತ್ತೀನಿ. ಯಾರು ಏನು ಅನ್ಕೊಳಕ್ ಹೋಗ್ಬಿಡ್ರಿ, ಈಕಿ ಹೊಳ್ಳ ಮಳ್ಳ ವ್ಲಾಗ್ ಒಳಗ ಅದ ಡ್ರೆಸ್ ಹಾಕೊಳತ್ತಾಳ ಅಂತ ಹೇಳಿ. ಇರೋ 4 ಡ್ರೆಸ್ ಹೋಗ ಪ್ರಾಬಬ್ಲಿ ಒಂದ್ 40 ದಿವ್ಸ ಸಾಕ್ಸೋದ್ ಪ್ಲಾನ್ ಅದ ನನ್ಗ. ಹಂಗಾಗಿ ಎಸ್ ಗಾಯ್ಸ್, ಇವತ್ ನಮ್ಗೆ ಇವರ ಡ್ಯಾನ್ಸ್ ಹೇಳ್ಕೊಡ್ತಾರ. ಹೇಳ್ಕೊಡ್ತೀರಿ? ಹಾ, ನೀನು ಒಂದ್ ಮೈಕ್ ಹಾಕೋ, ರೆಡಿ ಆಗ್. ಇಷ್ಟು ದಿವಸ ಎಲ್ಲೂ ಹೇಳ್ಕೊಂಡಿಲ್ಲ, ಯಾರಿಗೂ ಹೇಳ್ಕೊಂಡಿಲ್ಲ. ಏನಂತಂದ್ರ ನನಗ ಡ್ಯಾನ್ಸ್ ಬರಂಗಿಲ್ಲ. ಸೊ ಎಲ್ಲಾರು ನೋಡಿರ್ಬೋದು ನೀವು ಸೋಷಿಯಲ್ ಮೀಡಿಯಾದೊಳಗ ನನ್ನ ಡ್ಯಾನ್ಸ್ ಮಾಡೋದು, ಅಥವಾ ನೋಡಿದಾಗ ಓ ಚಲೋ ಡ್ಯಾನ್ಸ್ ಮಾಡ್ತೀರಿ ಅಂತ ಕಮೆಂಟ್ ಹಾಕಿರ್ತಾರ, ಅಥವಾ ನನಗೆ ಗೊತ್ತಿದ್ದವ್ರು ಹೇಳ್ತಾರ ಏ ನೀವು ಚಲೋ ಡ್ಯಾನ್ಸ್ ಮಾಡ್ತಿರ್ಲ ಅಂತ ಹೇಳಿ. ಬಟ್ ಪರ್ಸ್ನಲಿ ಆ್ಯಂಡ್ ನನ್ನ ಫ್ಯಾಮ್ಲಿದವ್ರಿಗೆ ಎಲ್ರಿಗೂ ಗೊತ್ತದ ನನಗೆ ಎಷ್ಟು ಚಂದ ಡ್ಯಾನ್ಸ್ ಬರ್ತದ ಅಂತ ಹೇಳಿ. ಸೊ ನನಗೆ ಒಂಚೂರು ಮೇ ಬಿ 100 ಒಳಗೆ 1% ಡ್ಯಾನ್ಸ್ ಬರ್ತದ, ಮಿಕ್ಕಿದ್ ಒಟ್ಟ ಬರಂಗಿಲ್ಲ. ನಮ್ದು ಏನೇ ಇದ್ರು ಡಬ್ಬಾಂಗುಚಿ ಡ್ಯಾನ್ಸ್ ಅಷ್ಟ ಬರ್ತದ ನಮಗೆ ಬರೋಂಗಿರ, ಅದು 1%. ಸೊ ಇವತ್ತೇನೋ ರೀಲ್ಸಿಗೋಸ್ಕರ ನಮ್ಮ ತಂಗಿ ಹೇಳಿಕೊಡಲಿದ್ದಾಳೆ. ಈಕಿ she's a dancer, she's a good dancer actually. You should support her. ಆಕಿ ಮಸ್ತ್ ಡ್ಯಾನ್ಸ್ ಮಾಡ್ತಾಳ್ರಿ. ಮಾಡ್ತಿಲ್ ಗುಂಡಿ? ಮಾಡ್ತಾಳ್ರಿ ಈಕಿ, ಮಸ್ತ್ ಡ್ಯಾನ್ಸ್ ಮಾಡ್ತಾಳೆ. ಈಕಿನ ಹತ್ರ ಕಲಿಯೋಣಂತ. ಇವತ್ತಿನ ವ್ಲಾಗ್ ಎಲ್ಲ ರೀಲ್ಸ್ ಕಲಿಯೋದು ಬಾ. ಎಸ್ ಗಾಯ್ಸ್, ಒಂದು ಪಾರ್ಸೆಲ್ ಬಂತ ನಿನ್ನೆ ಹೇಳಿದ್ದೆ ನಾನು, ಒಂದು ಡಂಬಲ್ ಪಾರ್ಸೆಲ್ ಬರ್ತಾ ಅಂತ ಹೇಳಿ.
OTP ಹೇಳ್ಬೇಕ್ರಿ. ಒಂದ ನಿಮಿಷ ತಡ್ರಿ. ನಾನು ಮೇ ಬಿ ಇವಾಗ ಹುಬ್ಳಿಗ್ ಬಂದ್ ಒಂದ್ ಎಷ್ಟು ದಿವಸ ಆಯ್ತು? ಒಂದ್ ತಿಂಗಳಾಯ್ತಾ? ಹಾ, ಒಂದ್ ತಿಂಗ್ಳಾಯ್ತು ಗೈಸ್. ಅಲ್ಲಿಂದ ಹಿಡ್ದ ನಂದ ವರ್ಕೌಟ್ ಇಲ್ಲ, ಡಯಟ್ ಇಲ್ಲ, ಹೆಂಗ್ ಬೇಕಂಗ್ ತಿನ್ನೋದ, ಎಷ್ಟ್ ಬೆಕ್ಕ ತಿನ್ನೋದ, ಒಂದ ಕ್ವಾಂಟಿಟಿ ಇಲ್ಲ, ಕ್ವಾಲಿಟಿ ಇಲ್ಲ, ಏನೂ ಇಲ್ಲ. ಹಂಗಾಗಿ ಅಂದ ಹೊರಗಿನೂ ತಿಂತೇನಲ್ಲ ಸಮ್ಟೈಮ್ಸ್. ಸೊ ಹಂಗಾಗಿ ಏನೂ ಇರ್ಲಿಲ್ಲ. ಆರ್ಡರ್ ಹಾಕ್ದೆ ಅಂಡ್ ಆಫರ್ ಒಳಗ ಬರೀ ಬರೀ ಕೇವಲ ಬರೀ 146 ರೂಪಾಯಿಗೆ ಸಿಕ್ಕಿರುವಂತ ಡಂಬಲ್ಸ್ ಇದೆ, 2 kgದ. ಸೊ ಹಾಗಾಗಿ ಆರ್ಡರ್ ಮಾಡ್ಬಿಟ್ಟೆ. ಸಾರಿ ಗೈಸ್, ನಮ್ಮ ಮನ್ಯಾಗಿರೋ ಕತ್ರಿ ಬಾಳ್ ಮಂಡದ, ನಮ್ಗಿಂತ ಮಂಡದ, ನನ್ಕಿಂತ ನಮ್ಕಿಂತಾನು ಮಂಡದ.
ನಿನ್ನಂಗ್
So far better we can use this. ಜೋರ್. But ಇದನ್ನ ಬೆಂಗಳೂರಿಗೆ ಹೆಂಗ್ ವಾಪಸ್ ಒಯ್ಯೋದು ಅನ್ನೋದ ಒಂದ್ ದೊಡ್ಡ ಪ್ರಶ್ನೆ. ನೋಡುವ, ಇನ್ನ ಬೆಂಗಳೂರಿಗೆ ಹೋಗ್ಬೇಕಾದಾಗ ನಂದೆಲ್ಲಾ ಸಾರಿಗಳನ್ನ ವಾಪಸ್ ಒಯ್ಬೇಕ, ಇದನ್ನ ಒಯ್ಬೇಕ, ಮತ್ ಒಂದಿಷ್ಟು ಸಾಮಾನ್ಗಳನ್ನ ತಗೊಂಡೇನಿ ಬೆಂಗಳೂರೊಳಗ ಸಿಗದೆ ಇರೋದನ್ನೆಲ್ಲ.
ರಾಣಿನ ಒಯ್ಬೇಕು.
ಅಯ್ಯೋ, 1 kg ಕೊಟ್ಟ ನೀವ, 2 kg order ಮಾಡಿದ್ರ. ಅಯ್ಯೋ ಗಾಯ್ಸ್, ನಾನು ಆರ್ಡರ್ ಮಾಡಿದ್ದೆ 2 kg, ಬಂದಿರೋದು 1 kg.
return ಹಾಕು, Return ಹಾಕು.
ಓ, ಮೇ ಬಿ 2 ಕೆ ಸೇರಿ 2 kg.
ಇದು ಆಕ್ಚುಲಿ ಚೆನ್ನಾಗಿ.
Simple.
Not so good quality guys,
Return ಹಾಕ್, ರಿಟರ್ನ್ ಹಾಕ್ತಾನು.
ಅಷ್ಟು ಚಲೋ ಕ್ವಾಲಿಟಿ ಇಲ್ಲ ಇದು.
ಅಲ್ಲ.
ಯಾವೇ ಎತ್ತದಂಗ ಅನ್ಸಂಗಿಲ್ಲ ನಂಗಿದು. ನನ್ನ ವೇಟ್ ಮುಂದಿದ್ ಯಾವ ವೇಟ? ಬಾಹುಬಲಿ ಕಿ ಜೈ. ಆರಾಮ್ಸೆ ವೇಟ್ ಕ್ಯಾರಿ ಮಾಡ್ಬೋದು.
ಬಿತ್ತನ್ನೆಲ್ಲ ಹೊಡಿತ.
1 kg ನೆಲ ಮುರಿತದೇನಾ?
ಮುರಿಯೋದಿಲ್ಲ, ಮುರಿಕಂದ್ರೆ
Will put return guys, ಅಥವಾ ಇಟ್ಕೊಳ್ಳೋಣೇನ? ಏನ್ ಮಾಡೋಣ? ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಹಾಕ್ರಿ.
ಏ, ರಿಟರ್ನ್ ಹಾಕು, ರಿಟರ್ನ್ ಹಾಕು.
ನಮ್ಮ ಮಮ್ಮಿ ರಿಟರ್ನ್ ಹಾಕಣ ಆ ತರ.
ನಮ್ ಡಂಬಲ್ಸ್ ಆಯ್ತು, ಒಳಗಿಂದ ಹೊದ್ದು.
ಅಯ್ಯೋ.
ಮತ್ 1 kg ಹಿಂಗ ಇರ್ತದ. ನೀ ಜಿಮ್ಮಿಗೆ ಹೋಗಿಲ್ಲ, ಅದಕ್ಕೆ ನಿಂಗೆ ಗೊತ್ತಿಲ್ಲ.
ಏ ಬಾಯ್ಲಿ, ಮೊಣಕಾಲ್ ಸತಿಗೆ ಎತ್ಲ ಅಷ್ಟು ಸತಿಗೆ ವೇಟ್ ಇಲ್ಲ.
ಬರೀ ಇಂಥದೆಯಾ?
ಏನ್ ಮಾಡತ್ತಾಕಿ?
ಪಪ್ಪನ ಇದು ಮಾಡ್ಬೇಕಾ?
ಓ ಗೈಸ್, ನಮ್ಮ ಪಪ್ಪನು ಭಾಳ ವರ್ಕೌಟ್ ಮಾಡ್ತಿದ್ರು ಮೊದ್ಲು. ಸೊ ಅದು ಡಂಬಲ್ಸ್ ಹಚ್ಕೊಂಡ್ ಬರತ್ತಾಳಿಗೆ. ಸಿ.
ಉಯ್ಯ
ಎಸ್ ಗೈಸ್, ಮೊದ್ಲ ನಮ್ ತಡಿ, ಮೊದ್ಲ ನಮ್ಮ ಪಪ್ಪ ಏನಿದ್ರ ಕ್ರಿಕೆಟ್ ಪ್ಲೇಯರ್ ಇದ್ರ, ಆಮೇಲೆ ವರ್ಕೌಟ್ ಮಾಡ್ತಿದ್ರ, ಜಿಮ್ ಫಿಟ್ನೆಸ್ ಮಾಡಿ.
ಜೈ RCB.
25 ಕೆಜಿ ಅದ ನೋಡಿಲ್ಲಿ, 25 ಕೆಜಿ ಒಂದ್ ಸೈಡ್.
25 ಕೆಜಿ ಒಂದ್ ಸೈಡ್, 50 ಕೆಜಿ.
25 ಟೋಟಲ್ 50 ಕೆಜಿ.
ಎತ್ತು. ಊಟ ಮಾಡ್ಬೇಕು ಸೋನು.
ಯಾಕ ಜಿಮ್ ಒಳಗ 170 ಕೆಜಿ, 180 ಕೆಜಿ ಅಂತ ಹೇಳ್ತಾರೆ.
ಇದು ನಮ್ಮ ಮನೆಯವ್ರದ್ದು ಡಂಬಲ್.
ಸೊ ಕಬ್ಣದಿದು ಮೋಸ್ಟ್ ಆಫ್ the things ಕಬ್ಣದೊಳಗ ಇಟ್ಟಿರ್ತಾರ ಜಿಮ್ ಒಳಗುನು.
ಮತ್ತೆ
ಬಟ್ ಭಾಳ ವಜ್ಜದ್ರಿ ಇದು, ಹಳೇ ಕಾಲದ ಕಬ್ಣ ಇದು. ಇವಾಗಿನ ಮೆಟಲ್ಸ್, ಇವಾಗಿಂದೆಲ್ಲ ಲೋಹಗಳು ಭಾಳ.
50 ಇಯರ್ಸ್.
ಒಂದ್ 50 ಇಯರ್ಸ್ ಅದ ಇದಕ್ಕ. ಇದಕ್ಕೊಂದ್ 50 ಇಯರ್ಸ್ ಅದ ನೋಡ್ರಿ ಈ ಡಂಬಲ್ಸಿಗೆ. ಆಯ್ತಲ್ಲ ಕಡಿ ಐಸ.
ಸ್ವಲ್ಪ ಜಂಗು ಬಂಗು ಏನು.
ಯಾಕಂದ್ರೆ ಟಾಸ್ಕ್, ಯಾರ್ ಜಾಸ್ತಿ ವೇಟ್ ಲಿಫ್ಟ್ ಮಾಡ್ತಾರಂತೆ, ಯಾರ್ ಜಾಸ್ತಿ ಕೌಂಟ್ಸ್ ತೆಗಿತಾರ, ಬೈಸಿಪ್ಸ್ ಟ್ರೈಸಿಪ್ಸ್ ಯಾರ್ ಮಾಡ್ತಾರಂತೆ ಮಾಡೋಣ.
ಒನ್
ನಾಳೆ ಕೈ ಬಾಳ್ ಪೇನ್ ಬರ್ತಾವ, ಇಷ್ಟೇ ಎತ್ತಿದಕ್ಕೆ ಬರ್ತದ ಗೊತ್ತೇನ?
ಬ್ಯಾಡ್ ಬಿಡ, ಬರಿಬೇಕು ನಾ.
ನಿನ್ನ ಚಾಲೆಂಜ್ ಅಮ್ಮ, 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 ನಿನ್ನ ಚಾಲೆಂಜ್.
ಬರಲ್ಲ ಬರಲ್ಲ.
ಅಷ್ಟು ಮಾತಾಡ್ದಲ್ಲ, ಎತ್ ಎತ್ತಂತ ಮಾತಾಡ್ದಲ್ಲ, ಎತ್ತಮ್ಮ ಎತ್ತಮ್ಮ.
ಇವ ನಿನ್ನ ಕೈ ನೋಡ್ತೀವಿ ಒಂದ್ ಬಿಡು ಬಿಡು.
ನಮ್ಮ ಯಜಮಾನ್ರುದು, ನಮ್ಮ ಗಂಡಂದು.
ಅಯ್ಯಪ್ಪ, ಅಯ್ಯೋ, ಹೊಡ್ತಾನೆ. ಎಷ್ಟು ವೇಟ್ ಅದ ನೋಡು ಅವಾಗಿನ ಕಾಲದ್ದು.
ಅಮ್ಮ ಬಾಮ್ಮ ಬಾಮ್ಮ, ಒಂದ್ ಸ್ವಲ್ಪ ಎತ್ತು ಬಾಮ್ಮ ಬಾ.
ಅಲ್ಲ, ಕೈ ಹೆಂಗ್ ಹೊಡ್ತಾನಂದ್ರೆ.
ಹಾ ಹೌದು ಹೌದು, ಬಾ ಇಲ್ಲಿ ಎದ್ದು ಬಾ. ನಾ ಹೆಂಗ್ ಮಾಡಿದ್ನಿ ಹೆಂಗ್ ಮಾಡ್ಬಾ.
ಏ, ಇದು ಬಂದ್ ಮಾಡು.
ಗೈಸ್, ಅವ್ರು ಹೇಳೋ ಒಂದಿಷ್ಟು ಕಂಡೀಷನ್ಗೆ ಅಗ್ರೀಡ. ಇಲ್ಲೇ ಎತ್ತತಾರ ಅವ್ರು. ಅವ್ರು ಎದ್ ನಿಂತ ಎತ್ತಂಗಿಲ್ಲ, ಇಲ್ಲೇ ಎತ್ತತಾರ. ಹಾ ತೊಂಬ, ಅದ್ರ ತೊಂಬ ತೊಂಬ ತೊಂಬ. ಹಾ ಹಾ ಕೊಡು. ಎಸ್, ಪೂರ್ತಿ ಎತ್ಬೇಕಾ?
ಅಯ್ಯೋ, ತಡಿ.
ನಾವ್ ಹೆಂಗ್ ಮಾಡಿದ್ವಿ 5 ಸತಿ ಮಾಡ್ಬೇಕಾ? ಆ ಈ ಕಡೆ ಕೈ ಒಂದ ಸತಿ ಮತ್ ಹೌದ.
ತಡಿ.
ನನ್ ಬ್ಯಾಗ್.
ಏ ಹೊಸ.
ಹಾ ಓಕೆ.
ತೆಗಿ.
ಹಾ ಹಾ ಪೂರ್ತಿ ಮಾಡು. ಒಂದು 5 ಮಾಡ್ಬೇಕ.
ಆಗಲ್ಲ, ಆಗಲ್ಲವ ನಿನಗೆ.
ಅಂತಿ ನಮಗ, ಅಂತಿ ನಮಗ, ಅಂತಿ ಇನ್ನೊಂದ್ಸತಿ ವೇಟ್ ಲಿಫ್ಟ್ ಮಾಡು, ಇದೇನ್ ವೇಟು, ಇಷ್ಟಕ್ಕೇನು ಹಂಗ
ಏ ತೊಡ್ರಿ ತೊಡ್ರಿ, ಹಾ ಬಿಡ್ರಿ.
ಅಲ್ಲ ಪಪ್ಪಾನು ಇದು ವೇಟ್ ಅವ, ನೀವು ಈಗ ತರ್ಸಿರಲ್ಲ ಅದು ವೇಟ್ ಇಲ್ಲ ಅಂದೆ.
ಇಟ್ ಬಾ ಹೋಗೋಳಕ್. ಹಾ ಸರಿ, ಏನಾರ ಆಗ್ಲಿ, ನೀ ಹೆಂಗ್ ಅಂದಿ ನಮಗ ವೇಟ್ ಲಿಫ್ಟ್ ಮಾಡ್ಲಿಕ್ ಆಗಂಗಿಲ್ಲ ಅಂತ ಹೇಳಿ?
ಸೃಷ್ಟಿ
ಈಗ ಮಾಡಿ ತೋರ್ಸು ನನ್ ಮುಂದೆ ಅಂದ್ರೆ ನಾನು ಹೌದು ಮಾ.
ಎಷ್ಟ್ ಎತ್ತಬೇಕು?
ಈ ಕಥಾ ಸಂಗ್ರಾಮ
ಈಗ ಅವು ಎಷ್ಟವ? 50 ಕೆಜಿ ಇದು.
ಹಾ ಟೋಟಲ್ 50 ಅದ.
ಟೋಟಲ್
ಹಾ
ಮದರ್ ಅದು.
50 ಇದೆಲ್ಲ 25 25.
ಹಾ
ಅದನ್ನ 10 ಸಲ ಮೇಲೆ ಕೆಳಗ ಮೇಲೆ ಕೆಳಗ ಇಬ್ರು ಮಾಡ್ತೇವೆ.
ಕೈ ಎತ್ತಬೇಕ.
ಕೈ ಎತ್ತಕ್ಕೆ.
ಓಕೆ ಗೈಸ್, ಡನ್. ಇದನ್ನ ಆಕ್ಸೆಪ್ಟ್ ಮಾಡ್ತೀವಂತ.
ಏ ನಂಗ ಅಂತ್ರ ಆಗೋದಿಲ್ಲ.
ಎದ್ರಿಗೆ ಇಟ್ಕೋ, ಎದ್ರಿಗೆ.
ಹಾ ತಗೋ ಹಂಗಾರ ಕ್ಯಾಮ್ರಾ ವರ್ಕ್ ಮಾಡಿ ಹಿಡಿ.
ಎದ್ರಿಗೆ ಇಟ್ಕೋ ಸ್ವಲ್ಪ ಎರಡು.
ಓಕೆ.
5 ಸಲ.
ನಂಗೆ 10 ಹೇಳಿನಿ. ಎಸ್ ಗಾಯ್ಸ್, ನಮ್ಮ ಮಮ್ಮಿ ಟಾಸ್ಕ್ ಕೊಟ್ಟಾರ ಏನಪ್ಪಾ ಅಂತಾನ, ಇದನ್ನ 10 ಸತಿ ಎತ್ತಬೇಕಂತ. ಮ್ಯಾಗಿಂದ ಕೆಳಗೋದಿಲ್ಲ.
ನಾಳೆ ಅಮ್ಮ ಕೈ ನಾವು ಮಲ್ಕೊಂಡಿನಿ ಅಂದ್ರೆ ಏನಿಲ್ಲ, ನಾಳೆ ಬನ್ನಿ ಗಿಡಕ್ ಬರ್ಬೇಕು.
ಲಾ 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 ಲಾ. ಓಕೆ ಓಕೆ ಗಾಯ್ಸ್, ತಗೊಳ್ಳೋಣ ಟಾಸ್ಕ್. ಓಕೆ.
ಹಾ. ಒನ್
ತಡಿ.
1
1 2 3 4
ಹಂಗಲ್ಲಮ್ಮ, ಕೆಳಗ್ ಬಗ್ಬೇಕು, ಮತ್ತಿರ್ಬೇಕು, ಹಂಗ 10 ಸಲ ಬಗ್ಬೇಕು ನೀನು.
5 6 7, last 3, 8, 9, ದಮ್ ಏನ ಇದು? 10.
जलवा है हमारा यहाँ।
ಗೈಸ್, ಏನಿಲ್ಲ ಅಂದ್ರೂ ಒಂದ್ 6 ತಿಂಗಳಾಯ್ತ ನಾ ಜಿಮ್ಗೆ ಹೋಗ್ಲಾರ್ದಂಗ. I tried my best. ಹೋಗಲ್ಲ. 50 kg, not at all so easy. 2.5 kg ಅಲ್ಲ ಇದು, 50 kg. ಹಾ, ಒಂದ ಕೈಲ ನೀ 10 ಮಾಡ್ಬಿಡ, ಒಂದ ಕೈಲಿ 10. ಎಸ್ ಗೈಸ್, ಇದು ಟಾಸ್ಕ್. ಹಾ, ಎತ್ ಇದನ್ನ ಸಪೋರ್ಟ್ ತಗೊಳಂಗಿಲ್ಲ.
ತಗೊಳಂಗಿ ಬಿಡ.
ಹಾ ಹಾ.
ಬಿಡ, ಅಯ್ಯೋ.
ಹಾ, ಮಾಡು.
ಮಗಳೇ, ನೋಡಲ್ಲಿ.
ಹಾಯ್.
ನೋಡು, ನಿನ್ನ ಸೊಸೆಗನ ಆಫ್ ಅನ್ಲಿಲ್ಲ ನೀನ್ ನೋಡು.
ಹಾ, ಇನ್ನೊಂದ್ ತಗೋ.
ಅದು ಕುತ್ಕೊಂಡು ನಿಂತ್ಕೊಂಡು ಎರಡು ಮಾಡ್ತಿದ್ದೆ ನಾ.
ಅಯ್ಯ, ಏನ್ ಗೊತ್ತಿಲ್ವಾ?
ನೋಡು.
ಹಿಂದ ಮಾಡ್ಲಾ?
ಆಗಲ್ಲ.
ಹೋಗಲ್ಲ. ಓಕೆ ಗೈಸ್, ತಗೋ ತಗೋ ಇಟ್ಟು.
What happened ನೋಡು.
ಎಸ್ ಗೈಸ್, ಎಲ್ಲಿಗೆ ಬಿಟ್ಟಿದ್ವಿ ವ್ಲಾಗ್ನ ಅಲ್ಲಿಗ ಕಂಟಿನ್ಯೂ ಮಾಡೋಣ ಅಂತ. ಇವತ್ತಿನ ವ್ಲಾಗ್ ಏನಾಗಿತ್ತಪ್ಪ ಅಂತಂದ್ರ ಡ್ಯಾನ್ಸ್ ಮಾಡೋದು, ರೀಲ್ಸ್ ಮಾಡೋದು ಅಂತ ಹೇಳಿ, ಅದನ್ನ ಬಿಟ್ಟ ಡೆಂಬಲ್ಸ್ ಬಂದ್ವು ಅಂತ ಹೇಳಿ ಡೆಂಬಲ್ಸ್ ಎತ್ತಿದ್ವಿ, ಒಂದಿಷ್ಟು ಎಕ್ಸರ್ಸೈಸ್ ಮಾಡಿದ್ವಿ, ಕಾಮಿಡಿ ಮಾಡಿದ್ವಿ. ಈಗ ಕಂಟಿನ್ಯೂ ಮಾಡೋಣ ಅಂತ ಡ್ಯಾನ್ಸ್ ಪ್ರಾಕ್ಟೀಸ್ ಇಂದ. ನಮ್ಮ ಡ್ಯಾನ್ಸರ್
ತಡಿ, ಬರ್ಬರ್ಲಿ.
ಓಕೆ, ಏನೋ ಮಾಡತ್ತಾಳಕ್ಕಿ, ಮತ್ತ ಅಕ್ಕಿ ಒಂದ್ ಸ್ವಲ್ಪ ವೇಟ್ ಮಾಡ್ಬೇಕು. PM ಅವರು ವೇಟ್ ಮಾಡ್ರಿ ಅಂದ್ರೆ ಮಾಡ್ಬೇಕಾಗ್ತದ ನಾವು ಸಮ್ಟೈಮ್ಸ್. ಹೇಳಿ.
ಡ್ಯಾನ್ಸ್ ರೆಡಿ ಇಟ್ಕೊ, ಹಾಡು.
ಅಕ್ಕಿ ನಮ್ ಟೀಚರಿಗೂ ಎಲ್ಲ ಗೊತ್ತದ ನಂಗೆ. ಎಸ್ ಗಾಯ್ಸ್, ನಾ ಟ್ರೈಪೋಡ್ ಇಟ್ಟೀನಿ, ಟ್ರೈಪೋಡ್ ತಗೊಂಡೇನ ಅನ್ನೋದನ್ನ ಮರ್ತು ಬಿಟ್ಟಿದ್ದೆ ನಾನು ಒಂದ್ ಸ್ವಲ್ಪ ದಿವಸ.
ಡ್ಯಾನ್ಸ್ ಬರ್ತಾವ.
ಸಾಂಗ್ ಪ್ಲೇ ಮಾಡೋಕು. ಓ ಗೈಸ್, ಅವಾಗಿಂದ ನಂಗೊಂದು ಗೊತ್ತಾಗೋಲ್ತ, ಇಲ್ಲಿ ನಿಂತೀವಿ ನಿಂತೀವಿ, ಸಣ್ಣ ಕುಕ್ಕರ್ ಆಫ್ ಮಾಡು, ದೊಡ್ಡ ಕುಕ್ಕರ್ ಆಫ್ ಮಾಡು, ಸೋನಿ ಅಲ್ಲಿ ಯಾರೋ ಬಂದಾರ ನೋಡು.
ಸಾಂಗ್?
ಹಾ, ಯಾವ್ದಾರ ಹಾಕ. ಡ್ಯಾನ್ಸ್ ಟೀಚರ್ ಡ್ಯಾನ್ಸ್ ಯಾವ ಸಾಂಗ್ ಹಾಕ್ಬೇಕಂತ ಗೊತ್ತಿಲ್ರಿ. ಪಾ ಪಾ ಪ ಪ ಪಾ ಚ ಚ ಚ ಚ ಚ ಚ ಪಾ ಪ ಪ ಪಾ ಚ ಚ ಚ ಚ.
ಗೈಸ್, ನಮ್ಮ ಮಮ್ಮಿಗ ಫೋಕ್ ಡ್ಯಾನ್ಸ್ ಮಾಡಬಾರ್ದು, ಪಾಪ್ ಡ್ಯಾನ್ಸ್ ಮಾಡಬಾರ್ದು, ಓನ್ಲಿ ಟ್ರೆಡಿಷನಲ್ ಮಾಡ್ಬೇಕು ನಾ. ಡ್ರೆಸ್ ಒಳಗೂ ಹಂಗ ಫುಲ್ ಟ್ರೆಡಿಷನಲ್ ಹಾಕೋಬೇಕು ನಾ. ಅಂದ್ರೆ ವಾವ್, ನನ್ ಮಗಳಿಗೆ ಚಂದ ಕಾಣತಾಳ ಅಂತ ಹೇಳಿ. ಅದೇ ಇನ್ ಕೇಸ್ ಏನಾದ್ರು ಬೇರೆ ಹಾಕೊಂಡ್ಬಿಟ್ರ. ಗೈಸ್, ನಾನು ಮತ್ತು ನಮ್ಮ ತಂಗಿ ಫುಲ್ ಕಷ್ಟಪಟ್ಟು ಡ್ಯಾನ್ಸ್ ಎಲ್ಲ ಮಾಡಿದ್ವಿ, ಭಾಳ ಫನ್ ಮಾಡಿದ್ವಿ. ಅನ್ಫಾರ್ಚುನೇಟ್ಲಿ ಯಾವುದು ಸೇವ್ ಆಗಿಲ್ಲ ವಿಡಿಯೋ because of storage ಇಂದ. It's just mic problem ಆಗ್ತಿತ್ತು. ಇವಾಗ ಮೈಕ್ ತೊಗೊಂಡು ಬಂದೆ, ಹೊಸ ತೊಗೊಂಡೆ ಇವಾಗ.
ಗೈಸ್, ಎಕ್ಸ್ಟ್ರೀಮ್ಲಿ ಸಾರಿ, ಯಾಕಂತಂದ್ರೆ ಆ ವಿಡಿಯೋ ಕೂಡ ಅರ್ಧಕ್ಕೆ ಕಟ್ಟಾಗಿ ಸ್ಟೋರೇಜ್ ಫುಲ್ ಅಂತ ಹೇಳಿ ಬಂತ. ಅದಾದಮೇಲೆ ನಂಗೆ ಯಾವುದೇ ಥರದ ವಿಡಿಯೋಸ್ ಮಾಡ್ಲಿಕ್ಕೆ ಆಗಲಿಲ್ಲ. ಏನೂ ಅನ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲಿಕತ್ತೀನಿ. ಇವಾಗ ಎಡಿಟಿಂಗ್ ಮಾಡಬೇಕಾದಾಗ ಭಾಳ ಅಂದ್ರೆ ಭಾಳ ಬೇಜಾರಾಯ್ತು, because time ಕೂಡ ಡ್ಯೂರೇಷನ್ ಭಾಳ ಕಡಿಮೆ ಇತ್ತು. I hope ಇರೋ ಒಂದು ಟೈಮ್ ಒಳಗೆ ಇರುವಂತಹ ವಿಡಿಯೋಸ್ ಒಳಗೆ ನೀವು ಒಂದು ಸ್ವಲ್ಪ ಆದ್ರೂ ನಕ್ಕಿರ್ತೀರಿ ಅಂತ ಹೇಳಿ ಅನ್ಕೊಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. Thanks for watching, keep supporting ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ವ್ಲಾಗ್ಸ್ಗಳನ್ನ ನೋಡ್ರಿ. ನನ್ನ ಕೈಲಾದಷ್ಟು ಇನ್ನೂ ಫನ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೇನಂತ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರ್ಲಿಕ್ಕೆ ಹೋಗ್ಬೇಡ್ರಿ.